Hello friends, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಗೆಜ್ಜೆ ವಸ್ತ್ರವನ್ನು ದೇವರಿಗೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಸುಲಭವಾಗಿ ಗೆಜ್ಜೆ ವಸ್ತ್ರ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ, ನಾನಿಲ್ಲಿ ಬ್ಯಾಂಡೇಜ್ ಹತ್ತಿನ ತೊಗೊಂಡಿದ್ದೀನಿ. ಗೆಜ್ಜೆ ವಸ್ತ್ರಕ್ಕೆ ಬ್ಯಾಂಡೇಜ್ ಹತ್ತಿನೂ ಬಳಸ್ಬೋದು. ನೋಡಿ, ಈ ಹತ್ತಿಯನ್ನು ಸ್ಟೆರಿಲೈಸೇಷನ್ ಮಾಡಿರೋದ್ರಿಂದ ಇದು ಸಹ ಶುದ್ಧವಾಗೇ ಇರುತ್ತೆ. ನೋಡಿ, ನಾನು ಒಂದಿಷ್ಟು ಪೀಸ್ ಹತ್ತಿ ತೊಗೊಂಡಿದ್ದೀನಿ ಮತ್ತು ವಿಭೂತಿನ ತೊಗೊಂಡಿದ್ದೀನಿ. ವಿಭೂತಿ ಇಲ್ಲ ಅಂತಂದರೆ ನೀವು ರಂಗೋಲಿಯನ್ನು ಸಹ ಬಳಸ್ಬೋದು. ಹೀಗೆ ಸ್ವಲ್ಪ ಹತ್ತಿ ತಗೊಂಡು ಹೀಗೆ ವಿಭೂತಿ ಮುಟ್ಕೊಂಡು ನೋಡಿ, ಹೀಗೆ ಟರ್ನ್ ಮಾಡಬೇಕು. ಅಂದರೆ ಪೆಟಲ್ಸ್ ಥರ ಬರಬೇಕಿದು. ಈ ಕಡೆನೂ ಅಷ್ಟೇ, ಇಲ್ಲಿ ಸ್ವಲ್ಪ ಸಣ್ಣದಾಗಿ ಮಾಡ್ತಾಯಿದ್ದೀನಿ ಹೀಗೆ. ನೋಡಿ, ಇಲ್ಲಿ ಶೇಪ್ ಬರಲಿಲ್ಲ ಅಂದರೆ ಹೀಗೆ ಒಂದು ಸಲ ಬೆರಳಲ್ಲಿ ಹೀಗೆ ಮಾಡಿಬಿಟ್ರೆ ಹೀಗೆ ಇಟ್ಕೊಂಡು ನೀಟಾಗಿ ಶೇಪ್ ಬರುತ್ತೆ. ತುಂಬಾ ಸುಲಭ ಮಾಡೋದು. ನೋಡಿ, ಹೀಗೆ ಹಿಡ್ಕೊಂಡು ಹೀಗೆ ಟರ್ನ್ ಮಾಡಬೇಕು. ಟರ್ನ್ ಆಗಲಿಲ್ಲ ಅಂತಂದರೆ ಸ್ವಲ್ಪ ವಿಭೂತಿನ ಹಚ್ಕೋತಾ ಇದ್ದೀನಿ ನೋಡಿ ಹೀಗೆ. ನಂತರ ಈ ಕಡೆ ಹೀಗೆ.
ನೋಡಿ, ಇದೇ ರೀತಿಯಾಗಿ ನಾನು ಒಟ್ಟು ಆರು ಪೆಟಲ್ಸ್ಗಳನ್ನು ಮಾಡಿದ್ದೀನಿ. ನೋಡಿ, ನಾನೊಂದು ಇಷ್ಟು ಹತ್ತಿ ಪೀಸ್ನ ತಗೊಂಡಿದ್ದೀನಿ.
Yeah. Yeah, it's not writing, that is give me a second.
next ಹೀಗೆ ಎಳೆದು ಹೀಗೆ ಟರ್ನ್ ಮಾಡ್ಕೊತಾ ಇದ್ದೀನಿ.
<laughs> Ah, yeah, yeah, yes, yes, yes. Yeah, yeah, actually, I'm on leave. <laughs> Actually, I'm on leave. Uh, but yeah, I am. Mm.
ಹೀಗೆ ವಿಭೂತಿನ ಮುಟ್ಕೊಂಡು ಹೀಗೆ Turn ಮಾಡಬೇಕು.
Uh, okay, I want to. Okay, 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 uh, that's fine. Okay, we have two options, I think. One, one, okay, one, option one. Uh, mm, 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 mm,
ಸ್ವಲ್ಪ ದಪ್ಪ ದಪ್ಪದಾಗೆ ಬರಬೇಕು, ಆವಾಗ ಚೆನ್ನಾಗಿ ಕಾಣಿಸುತ್ತೆ.
mm, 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 mm. Okay, okay. Okay, what is this Carlos thing? Mm, yeah, yeah, yes, yes. Mm. Okay, yeah, that is those things. Okay, yeah. Mm-hmm. Yeah, yeah, that we have to cancel the use. Okay, I don't know what is that use. Who is using that Carla system Carla? Okay. Mm. Okay, yeah. Uh, in at least uh, option two is um, okay. What Carla Okay, we can later zero two the we are Carlos four we added.
ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು A ಮತ್ತೊಂದನ್ನು ಸಹ ಮಾಡ್ಕೊಂಡಿದ್ದೀನಿ. ನೋಡಿ, ಹೀಗೆ ಮಾಡಿದ ಮೇಲೆ
Only without that uh, reset. Ah, for problem.
ನೋಡಿ ಸ್ವಲ್ಪ ಎಣ್ಣೆನ ಹಚ್ಕೊಂಡ್ಬಿಟ್ಟು ಹೀಗೆ ಬೆರಳಿಗೆ ಅರಿಶಿಣನ First ಹಚ್ತಾ ಇದ್ದೀನಿ.
Okay, yeah, yeah, okay.
ಹೀಗೆ ನಂತರ ಒಂದು ಬಿಟ್ಟು ಒಂದಕ್ಕೆ ನಾನು ಆಲ್ರೆಡಿ ಗೆಜ್ಜೆ ವಸ್ತ್ರ ಮಾಡೋದು ತೋರಿಸಿದ್ದೀನಿ, ನೀವೊಮ್ಮೆ ಅದನ್ನು ಚೆಕ್ ಮಾಡ್ಕೋಬೋದು.
Then also see this. Then there is one more thing on that. We have to see that. To zero we can Okay, around yeah. Oh, okay, okay.
ಅರಿಶಿನ ಹಚ್ಚಿ ಆದಮೇಲೆ ಕುಂಕುಮನ ಹಚ್ತಾ ಇದ್ದೀನಿ.
We have one problem. Okay, we have to come from conflict. Mm. Uh, zero two one zero one zero one zero. And maybe we can use
ನೋಡಿ, ಅರಿಶಿಣ ಕುಂಕುಮ ಎರಡೂ ಹಚ್ಚಿ ರೆಡಿಯಾಗಿದೆ. ಇವಾಗ ಈ ಸೆಂಟರಲ್ಲಿ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ನೋಡಿ, ಈ ರೆಡಿ ಮಾಡ್ಕೊಂಡಿರೋ ಗೆಜ್ಜೆ ವಸ್ತ್ರದ ಎಳೆನ ಒಂದು ಹೀಗೆ ಸ್ಟಿಕ್ ಮಾಡ್ತಾ ಇದ್ದೀನಿ.
Option one have we change, but not then it's we added R.
ಒಂದು ಸೈಡು ಒಂದು, ಮತ್ತೊಂದು side ಹೀಗೆ.
No, that is already first year, so not the here. Here it is.
Okay okay then you can have many.
Next ಹೀಗೆ ಸ್ವಲ್ಪ ಮತ್ತೆ ಗ್ಲೂನ ಹಾಕಿಬಿಟ್ಟು
Okay, you can you can have maybe one or two restaurants.
ಒಂದು ಕುಂದನ್ನು ಸ್ಟಿಕ್ ಹಾಕಿ ಮಾಡ್ತಾಯಿದ್ದೀನಿ.
Mm. Okay. Okay.
ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಸುಲಭವಾಗಿ ಮಾಡುವಂಥ ನೋಡೋದಕ್ಕೆ ಗ್ರ್ಯಾಂಡಾಗಿ ಕಾಣಿಸುವ ಗೆಜ್ಜೆ ವಸ್ತ್ರ ರೆಡಿಯಾಗಿದೆ. ನೆಕ್ಸ್ಟು ನೋಡಿ, ಈ ಪೆಟಲ್ಸ್ ಏನಿರುತ್ತೆ ಅದರ ಮೇಲೆಲ್ಲ ಸ್ವಲ್ಪ ಗ್ಲೂನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ರೆಡ್ ಕಲರ್ ಟಿಕ್ಲಿಗಳನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಟಿಕ್ಲಿಗಳನ್ನು ಅಂಟಿಸಿ ಆಗಿದೆ. ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಗ್ರ್ಯಾಂಡ್ ಲುಕ್ ಸಹ ಬಂದಿದೆ. ಈ ಪೆಟಲ್ಸ್ಗಳನ್ನು ಎಲ್ಲ ಒಂದೇ ಶೇಪಲ್ಲೇ ಮಾಡ್ಕೋಬೇಕು, ಆವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ದೇವರಿಗೆ ಹಾಕುವಂಥ ಗೆಜ್ಜೆ ವಸ್ತ್ರನ ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ ನಿಮಗೆಲ್ಲ ಇವತ್ತಿನ ವಿಡಿಯೋ ನೋಡಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಇದೇ ರೀತಿಯ ಗೆಜ್ಜೆ ವಸ್ತ್ರವನ್ನು ಮಾಡಿ ದೇವರಿಗೆ ಹಾಕ್ಬೋದು. ಮತ್ತು ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡೋದಕ್ಕೆ ಮರಿಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಸಹ ತಿಳಿಸಿ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.